ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ 10 ವಿಭೂತಿ ಯೋಗ ಭಗವಂತನ ಐಶ್ವರ್ಯದಲ್ಲಿ ಶ್ಲೋಕ 35ರ ಅನುವಾದ ಮತ್ತು ಭಾವಾರ್ಥವನ್ನು ತಿಳಿದುಕೊಳ್ಳೋಣ.
ಬೃಹತ್ಸಾಮ ತಥಾ ಸಾಮ್ನಾಂ ಗಾಯತ್ರೀ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋ ಹಂ ಋತೂನಾಂ ಕುಸುಮಾಕರಃ.
ಅನುವಾದ: ಸಾಮವೇದಗಳಲ್ಲಿನ ಸ್ತೋತ್ರಗಳಲ್ಲಿ ನಾನು ಬೃಹತ್ ಸಾಮ, ಕಾವ್ಯದಲ್ಲಿ ಗಾಯತ್ರಿ ಮಂತ್ರ, ಮಾಸಗಳಲ್ಲಿ ಮಾರ್ಗಶಿರ ಹಾಗೂ ಋತುಗಳಲ್ಲಿ ಕುಸುಮಾಕಾರವಾದಂತಹ ವಸಂತ ಋತುವಾಗಿರುತ್ತೇನೆ. ಇದರ ಭಾವಾರ್ಥ, ವೇದಗಳಲ್ಲಿ ತಾನು ಸಾಮವೇದವೆಂದು ಪ್ರಭು ಆಗಲೇ ವಿವರಿಸಿದ್ದಾನೆ. ಬೇರೆ ಬೇರೆ ದೇವತೆಗಳು ಹಾಡುವಂತಹ ಸುಮಧುರವಾದ ಹಾಡುಗಳಿಂದ ಸಾಮವೇದವು ಸಮೃದ್ಧವಾಗಿದೆ. ಇಂತಹ ಹಾಡುಗಳಲ್ಲಿ ಒಂದಾಗಿರುವಂತಹ ಬೃಹತ್ ಸಾಮವು ಬಹು ಮಧುರವಾಗಿದೆ. ಇದನ್ನು ಮಧ್ಯರಾತ್ರಿಯ ಸಮಯದಲ್ಲಿ ಹಾಡುತ್ತಾರೆ. ಸಂಸ್ಕೃತದಲ್ಲಿ ಕಾವ್ಯವನ್ನು ನಿಯಂತ್ರಿಸಲು ನಿರ್ದಿಷ್ಟವಾದ ಒಂದು ನಿಯಮಗಳಿದ್ದಾವೆ. ಆಧುನಿಕ ಕಾವ್ಯದಲ್ಲಿ ಇರುವಂತೆ ಪ್ರಾಸ ಮತ್ತು ಛಂದಸ್ಸನ್ನು ಮನಸೋ ಇಚ್ಛೆ ಬಳಸುವುದಿಲ್ಲ. ಛಂದೋಬದ್ಧವಾದಂತಹ ಕವನಗಳಲ್ಲಿ ಯೋಗ್ಯ ಅರ್ಹತೆಯುಳ್ಳ ಬ್ರಾಹ್ಮಣರು ಜಪ ಮಾಡುವ ಗಾಯತ್ರಿ ಮಂತ್ರವು ಅತಿ ಮುಖ್ಯವಾದದ್ದು. ಶ್ರೀಮದ್ ಭಾಗವತದಲ್ಲಿ ಕೂಡ ಗಾಯತ್ರಿ ಮಂತ್ರದ ಪ್ರಸ್ತಾವವಿದೆ. ಗಾಯತ್ರಿ ಮಂತ್ರವು ವಿಶೇಷವಾಗಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯಲು ಉದ್ದೇಶಿತವಾಗಿರುವುದರಿಂದ ಆ ಗಾಯತ್ರಿ ಮಂತ್ರವು ಕೂಡ ಭಗವಂತನನ್ನು ಪ್ರತಿನಿಧಿಸುತ್ತದೆ. ಈ ಗಾಯತ್ರಿ ಮಂತ್ರವು ಆಧ್ಯಾತ್ಮಿಕವಾಗಿ ಮುಂದುವರಿದವರಿಗಾಗಿಯೇ ಇರುವಂತಹ ಒಂದು ಮಂತ್ರ. ಅದರ ಜಪದಲ್ಲಿ ಯಶಸ್ವಿಯಾದವನು ಪರಮಪ್ರಭುವಿನ ದಿವ್ಯವಾದ ಸ್ಥಾನವನ್ನು ಪ್ರವೇಶಿಸಬಲ್ಲನು. ಗಾಯತ್ರಿ ಮಂತ್ರವನ್ನು ಜಪಿಸಲು ಮನುಷ್ಯನು ಮೊದಲು ಪರಿಪೂರ್ಣ ಸ್ಥಿತಿಯಲ್ಲಿರುವಂತಹ ವ್ಯಕ್ತಿಯ ಗುಣಗಳನ್ನು ಐಹಿಕ ಪ್ರಕೃತಿಯ ನಿಯಮಗಳಿಗೆ ಅನುಗುಣವಾಗಿ ಸಾತ್ವಿಕವಾದಂತಹ ಒಂದು ಗುಣಗಳನ್ನು ಪಡೆದಿರಬೇಕು. ವೈದಿಕ ನಾಗರಿಕತೆಯಲ್ಲಿ ಗಾಯತ್ರಿ ಮಂತ್ರವು ಬಹಳ ಮುಖ್ಯವಾದದ್ದು. ಅದನ್ನು ಬ್ರಹ್ಮನ ಶಬ್ದಾವತಾರ ಎಂದು ಪರಿಗಣಿಸುತ್ತಾರೆ. ಬ್ರಹ್ಮನು ಅದನ್ನು ಉಪಕ್ರಮ ಮಾಡಿದವನು. ಬ್ರಹ್ಮನಿಂದ ಅದು ಗುರು ಶಿಷ್ಯರ ಪರಂಪರೆಯಾಗಿ ಸಾಗಿ ಬಂದಿದೆ. ಎಲ್ಲ ತಿಂಗಳುಗಳಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ಅತ್ಯಂತ ಶ್ರೇಷ್ಠವಾದವು ಎಂದು ಭಾವಿಸುತ್ತಾರೆ. ಏಕೆಂದರೆ ಇದು ಸುಗ್ಗಿಯ ಕಾಲ, ಜನರು ತುಂಬ ಸಂತೋಷದಿಂದ ಸಮೃದ್ಧಿಯಿಂದ ಇರುವಂತಹ ಕಾಲ. ವಸಂತ ಕಾಲವೆಂದರೆ ಎಲ್ಲರಿಗೂ ಪ್ರೀತಿ. ಏಕೆಂದರೆ ಆ ಕಾಲದಲ್ಲಿ ಬಹು ಚಳಿಯೂ ಇರುವುದಿಲ್ಲ, ಬಹು ಸೆಕೆಯೂ ಇರುವುದಿಲ್ಲ. ಹೂಗಳು ಅರಳಿ ಗಿಡ ಮರಗಳು ಬೆಳೆಯುವಂತಹ ಒಂದು ಕಾಲ. ವಸಂತ ಋತುವಿನಲ್ಲಿ ಕೃಷ್ಣನಿಗೆ ಸಂಬಂಧಿಸಿದ ಲೀಲೆಗಳನ್ನು ನೆನಪಿಗೆ ತರುವಂಥ ಅನೇಕ ಉತ್ಸವಗಳಿದ್ದಾವೆ. ಆದ್ದರಿಂದ ಈ ವಸಂತ ಋತು ಅನ್ನೋದು ಎಲ್ಲ ಋತುಗಳಿಗಿಂತ ಶ್ರೇಷ್ಠವಾದದ್ದು, ಎಲ್ಲ ಋತುಗಳಿಗಿಂತ ಅತ್ಯಂತ ಸಂತೋಷವನ್ನು ತರುವಂತಹ ಒಂದು ಋತುವಾಗಿದೆ. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ಇನ್ನಷ್ಟು ವಿಷಯಗಳನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.